ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ 43ನೆಯ ಅಧ್ಯಾಯವಾದ ಅನಘಾಲಕ್ಷ್ಮಿ ವರ್ಣನೆ ಎಂಬ ಪ್ರಸಂಗದಲ್ಲಿ ಭಾಸ್ಕರ ಪಂಡಿತರು ಶ್ರೀಪಾದರು ಸಕಲ ದೇವತೆಗಳ ವಿರಾಟ್ ಸ್ವರೂಪರು ಎಂಬುದನ್ನು ನಿರೂಪಿಸುತ್ತಾ ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತು ಮಹಾಕಾಳಿ ಸ್ವರೂಪಗಳ ವಿವರಗಳನ್ನು ನೀಡಿದರು. ಅದೇ ಪ್ರಕಾರವಾಗಿ ಅವರು ಅನಘಾಲಕ್ಷ್ಮಿ ಸಮೇತ ಅನಘನಾಗೆಯೂ ಇರುವರು. ಇದು ಶ್ರೀಗಳ ಅರ್ಧನಾರೀಶ್ವರ ರೂಪ ಎಂದು ವರ್ಣಿಸಿದರು. ಶ್ರೀಗಳು ಭಕ್ತರನ್ನು ಕಾಪಾಡುವ ರೀತಿಯನ್ನು ವಿವರಿಸಿದರು. ಶ್ರೀ ಅನಘಾಲಕ್ಷ್ಮಿಯ ಸ್ವರೂಪವನ್ನು ವಿವರಿಸಿ, ಶ್ರೀ ರಾಜರಾಜೇಶ್ವರಿಯ ಮಹಿಮೆಯನ್ನು ಬಣ್ಣಿಸಿ, ಅಸುರಿ, ಕಾಳಿ, ಶ್ಯಾಮ ಮತ್ತು ಮಹಾಕಾಳಿ ಸ್ವರೂಪಗಳನ್ನು ವಿವರಿಸಿದರು. ಸಾಧಕರ ಭೂಮಿಕೆಯಲ್ಲಿ ಮಹಾಕಾಳಿ, ಮಹಾಸರಸ್ವತಿ, ಮಹಾಲಕ್ಷ್ಮಿ ಸ್ವರೂಪಗಳ ಸಹಾಯವನ್ನು ವಿವರಿಸಿದರು. ಶ್ರೀ ಅನಘಾದೇವಿ ಸಮೇತ ಶ್ರೀ ಅನಘನ ಆರಾಧನೆ ಸರ್ವ ಶುಭಪ್ರದಾಯಕವಾದುದರಿಂದ ಶ್ರೀ ಅನಘಾಷ್ಟಮಿ ವ್ರತ ಭಕ್ತ ಭಕ್ತರು ವಿಧಿವತ್ತಾಗಿ ಆಚರಿಸಲೇಬೇಕಾದದ್ದು ಎಂದರು. ಶ್ರೀಪಾದರ ಚರಿತಾಮೃತದ ಮಹಿಮೆಯನ್ನು ಬಣ್ಣಿಸುತ್ತಾ ಅದರ ಪ್ರತಿ ಅಕ್ಷರವು ಬೀಜಾಕ್ಷರ ಶಕ್ತಿ ಹೊಂದಿರುವುದು, ಆದ್ದರಿಂದ ಅದು ಆ ಮಹಾಪ್ರಭುವಿನ ಅಕ್ಷರ ಸ್ವರೂಪವೇ ಸರಿ ಎಂದರು. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೋತೃಗಳಿಗೆ ಸ್ವರ್ಣ ಪೀಠಿಕಾಪುರ ವರ್ಣನೆ ಎಂಬ 44ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಭಾಸ್ಕರ ಪಂಡಿತರು ಅಂದಿನ ರಾತ್ರಿ ಸಹ ತಮ್ಮ ಮನೆಯಲ್ಲೇ ಆತಿಥ್ಯ ಸ್ವೀಕರಿಸಿ ಶ್ರೀಪಾದರ ದಿವ್ಯ ಚರಿತ್ರೆಯನ್ನು ಕೇಳಬೇಕೆಂದು ನಮ್ಮನ್ನು ಕೋರಿದರು. ಮಾರನೇ ದಿನ ನಾವು ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸಿದ ನಂತರ ಶ್ರೀ ತ್ರಿಪುರಾಂತಕೇಶ್ವರನ ದರ್ಶನಕ್ಕೆ ಆಲಯ ತಲುಪಿದೆವು. ಅಲ್ಲೇ ಭಾಸ್ಕರ ಪಂಡಿತರು ಶ್ರೀಪಾದರನ್ನು ಕುರಿತು ಹೇಳಲಾರಂಭಿಸಿದರು. ಶ್ರೀಪಾದರ ಜನ್ಮಸ್ಥಳ. ಮಕ್ಕಳ, ಶ್ರೀಪಾದರು ಸಾಕ್ಷಾತ್ ಶಿವಸ್ವರೂಪಿ. ಅವರು ಪೀಠಿಕಾಪುರಿಯಲ್ಲಿ ಅಂತರ್ಧಾನವಾಗಿ ಕಾಶಿನಗರ ಸೇರಿದರು. ಗಂಗಾ ಸ್ನಾನ ಮಾಡಿದರು. ಅವರು ಶ್ರೀ ಪೀಠಿಕಾಪುರದಲ್ಲಿ ಅವತರಿಸಿದ್ದರಿಂದ ಭೂತ ತತ್ವಕ್ಕೆ ಮುಂದುವರಿಯಲು ಚೈತನ್ಯವಿತ್ತರು. ಆದ್ದರಿಂದ ಪೀಠಿಕಾಪುರದಲ್ಲಿ ಅವರ ಜನ್ಮಸ್ಥಳ ಭೂಮಿ ಚೈತನ್ಯಗೊಂಡಿತು. ಆದ್ದರಿಂದ ಅಲ್ಲಿ ಮುಂದೆ ಯಾವಾಗಲೂ ಕೆಲ ಶತಮಾನಗಳ ನಂತರ ಅಲ್ಲಿ ಬರಲಿರುವ ಅವರ ಮಹಾಸಂಸ್ಥಾನದಲ್ಲಿ ದಿವ್ಯ ಪಾದುಕೆಗಳು ಪ್ರತಿಷ್ಠಿಸಲಾಗುವುವು.
ಆ ಭೂಮಿ ಚೈತನ್ಯಗೊಂಡು ಕ್ರಮೇಣ ಭೂಮಂಡಲವನ್ನೇ ಜಾಗೃತಗೊಳಿಸುತ್ತದೆ. ಇದನ್ನು ಪಡೆದ ಜನರು ಅವರ ದಿವ್ಯಾಕರ್ಷಣೆಯಿಂದ ಪೀಠಿಕಾಪುರಕ್ಕೆ ಆಕರ್ಷಿಸಲ್ಪಡುವರು. ಆದ್ದರಿಂದ ಅವರು ಮಾಡುವ ಪೃಥ್ವಿ ತತ್ವ ಯಜ್ಞ ಪೀಠಿಕಾಪುರದಿಂದಲೇ ಪ್ರಾರಂಭವಾಯಿತೆಂದು ನಾವು ತಿಳಿಯಬೇಕು. ಅವರು ಸಂಚರಿಸಿದ ಮತ್ತು ಸಂಚರಿಸುವ ಪ್ರದೇಶಗಳೆಲ್ಲ ತಮ್ಮ ಅರಿವಿಲ್ಲದೆ ಜಾಗೃತಿ ಹೊಂದುವವು. ಅಲ್ಲಿ ಹೆಜ್ಜೆ ಇಟ್ಟವರು ದೈವಿ ಶಕ್ತಿಯಿಂದ ಸ್ಪಂದನೆಗೊಳಗಾಗಿ ಆಕರ್ಷಿಸಲ್ಪಡುವರು. ಅಷ್ಟಲ್ಲದೆ ಪ್ರತಿಯೊಬ್ಬರಲ್ಲಿ ಪೃಥ್ವಿ ತತ್ವ ಇರುವುದು. ಇದು ಶಬ್ದ, ರೂಪ, ಸ್ಪರ್ಶ, ರಸ, ಗಂಧವನ್ನು ಹೊಂದಿರುವುದು. ಆದ್ದರಿಂದ ಯೋಗ ಪರವಾಗಿ ಕಂಡಲ್ಲಿ ಯಾರ ಶರೀರದ ಪೃಥ್ವಿ ತತ್ವ ಶ್ರೀಗಳ ಕರುಣೆಯಿಂದ ಜಾಗೃತವಾಗುವುದೋ ಅವರು ತಪ್ಪದೆ ಶ್ರೀ ಪೀಠಿಕಾಪುರಕ್ಕೆ ಆಕರ್ಷಿಸಲ್ಪಡುವರು. ಆಗ ನಾನು, ಅಂದರೆ ಶಂಕರ ಭಟ್ಟ, ಆರ್ಯ, ಜನರು ಅವರ ಶರೀರದಲ್ಲಿನ ಪೃಥ್ವಿ ತತ್ವ ಜಾಗೃತಗೊಂಡು ಭೌತಿಕವಾಗಿ ಶ್ರೀ ಪೀಠಿಕಾಪುರಕ್ಕೆ ಬರುವರಾ ಎಂದು ಪ್ರಶ್ನಿಸಿದನು. ಸ್ವರ್ಣ ಪೀಠಿಕಾಪುರ ಮಹಿಮೆ. ಅವರು ಮಂದಹಾಸದಿಂದ, ಅಂದರೆ ಆ ಭಾಸ್ಕರ ಪಂಡಿತರು ಮಂದಹಾಸದಿಂದ, ನೀನು ಕೇಳಿದ ಪ್ರಶ್ನೆ ಸಮಂಜಸವಾಗಿದೆ. ಭೌತಿಕವಾದ ಪೀಠಿಕಾಪುರದಂತೆ ಸ್ವರ್ಣ ಪೀಠಿಕಾಪುರವಿದೆ. ವ್ಯಾಪಕದಲ್ಲೂ ಸಮವಾಗಿ ಎರಡು ಪೀಠಿಕಾಪುರಗಳು ಇವೆ. ಸ್ವರ್ಣ ಪೀಠಿಕಾಪುರ ಕೇವಲ ಚೈತನ್ಯದಿಂದ ನಿರ್ಮಿತವಾಗಿದೆ. ಸಾಧಕನಲ್ಲಿ ಆ ಚೈತನ್ಯ ಸಂಬಂಧಿಸಿದ ಪದಾರ್ಥ ನಿರ್ಮಿತವಾದಾಗ ಆತ ಸ್ವರ್ಣ ಪೀಠಿಕಾಪುರವಾಸಿಯಾಗುವನು. ಆ ಪುರದಲ್ಲಿ ಚೈತನ್ಯದಿಂದಲೇ ನಿರ್ಮಿತವಾದ ಎಷ್ಟೋ ಸಾವಿರ ಮಹಾಸೌಧಗಳು ಇವೆ. ಯೋಗಿಗಳು, ಮಹಾಪುರುಷರು ಆ ಸ್ವರ್ಣ ಪೀಠಿಕಾಪುರ ಮಹದಾನಂದ ನಿವಾಸಿಗಳು. ಆದರೆ ಈ ನಮ್ಮ ಚರ್ಮ ನೇತ್ರಗಳಿಗೆ ಅಗೋಚರ. ಸ್ವರ್ಣ ಪೀಠಿಕಾಪುರ ಜ್ಞಾನ ಚಕ್ಷುಗಳಿಗೂ ಯೋಗ ಚಕ್ಷುಗಳಿಗೆ ಮಾತ್ರವೇ ಕಂಡುಬರುವುದು. ಶ್ರೀ ಕಾಶಿ ವಿಶೇಷಗಳು ಮತ್ತು ಪಂಚಕ್ರೋಶ ಯಾತ್ರೆ. ಅದೇ ರೀತಿ ಸ್ವರ್ಣಕಾಶಿ ಎಂಬುದು ಇದೆ. ಇದು ಸಹ ಭೌತಿಕ ಕಾಶಿ ನಗರದ ವ್ಯಾಪ್ತಿಗೆ ಸಮವಾಗಿ ಚೈತನ್ಯ ಪದಾರ್ಥದಿಂದ ನಿರ್ಮಿತವಾಗಿರುವುದು. ಆದ್ದರಿಂದಲೇ ಕಾಶಿ ಯಾತ್ರಂ ಗಮಿಷ್ಯಾಮಿ ತತ್ರೈವ ನಿವಸ್ಯಾಮ್ಯಹಂ ಇತಿ ಬ್ರವಾಣ ಸತತಂ ಕಾಶಿ ವಾಸಫಾಲಂ ಲಭೇತ್ ಎಂದು ಹೇಳಲಾಗಿದೆ. ಅರ್ಥ, ನಾನು ಕಾಶಿಗೆ ಹೋಗುತ್ತಿದ್ದೇನೆ, ಅಲ್ಲಿಯೇ ವಾಸಿಸುವೆನು ಎಂದು ಸದಾ ನುಡಿಯುವವನಿಗೆ ಕಾಶಿವಾಸ ಫಲ ಸಿದ್ಧಿಸುವುದು. ಸ್ವರ್ಣ ಕಾಶಿಯಲ್ಲಿ ಯಾರ ಚೈತನ್ಯವಾದರೂ ವಾಸಿಸಲು, ಅನುಗ್ರಹ ಪಡೆಯಲು ಕಾಶಿ ವಿಶ್ವೇಶ್ವರನು ಅಂತಹವರ ಮನಸ್ಸಿನಲ್ಲಿ ಸದಾ ಇರಬೇಕು. ಇದು ಸುಲಭಾರ್ಥ.
ನಿನ್ನ ಅನ್ನಮಯ ಕೋಶಕ್ಕೆ ಸಂಬಂಧಿಸಿದ ಭೌತಿಕ ಪೀಠಿಕಾಪುರವಿದೆ, ಹಾಗೆಯೇ ಭೌತಿಕ ಕಾಶಿ ಸಹ ಇದೆ. ಪ್ರಾಣಮಯ ಕೋಶಕ್ಕೆ ಸಂಬಂಧಿಸಿದ ಪ್ರಾಣಮಯ ಪೀಠಿಕಾಪುರವಿದೆ, ಹಾಗೆಯೇ ಪ್ರಾಣಮಯ ಕಾಶಿ ಇದೆ. ಮನೋಮಯ ಕೋಶಕ್ಕೆ ಸಂಬಂಧಿಸಿದ ಮನೋಮಯ ಪೀಠಿಕಾಪುರವಿದೆ, ಹಾಗೆಯೇ ಮನೋಮಯ ಕಾಶಿ ಇದೆ. ವಿಜ್ಞಾನಮಯ ಕೋಶಕ್ಕೆ ಸಂಬಂಧಿಸಿ ವಿಜ್ಞಾನಮಯ ಪೀಠಿಕಾಪುರ, ವಿಜ್ಞಾನಮಯ ಕಾಶಿ ಇದೆ. ಆನಂದಮಯ ಕೋಶಕ್ಕೆ ಸಂಬಂಧಿಸಿ ಆನಂದಮಯ ಪೀಠಿಕಾಪುರ, ಆನಂದಮಯ ಕಾಶಿ ಇವೆ. ಈ ಆನಂದಮಯ ಪೀಠಿಕಾಪುರವನ್ನೇ ನಾನು ಸ್ವರ್ಣ ಪೀಠಿಕಾಪುರವೆಂಬುವುದು. ಈ ಆನಂದಮಯ ಕಾಶಿಯೇ ಸ್ವರ್ಣ ಕಾಶಿ. ಆಗ ನಾನು, ಮಹಾಶಯರೇ, ನಾನು ಅಲ್ಪಜ್ಞನು, ದಯವಿಟ್ಟು ಈ ವಿಷಯ ವಿವರಿಸಿ. ಕೆಲವರು ಕಾಶಿಯಲ್ಲಿ ಪಂಚಕ್ರೋಶ ಯಾತ್ರೆ ಮಾಡಿದರೆ ಮಹಾಫಲವೆನ್ನುವರು, ಅದರರ್ಥ ಎಂದು ಪ್ರಶ್ನಿಸಿದನು. ಆಗ ಶ್ರೀ ಭಾಸ್ಕರ ಪಂಡಿತರು, ಮಗು, ಪಂಚಕ್ರೋಶ ಯಾತ್ರೆ ಭೌತಿಕ ಯಾತ್ರೆ ಮಾತ್ರವೇ. ವಾಸ್ತವಕ್ಕೆ ನಾವೆಲ್ಲ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ ಮತ್ತು ಆನಂದಮಯ ಕೋಶಗಳೆಂದು ಕರೆಯಲ್ಪಡುವ ಪಂಚಕೋಶ ಯಾತ್ರೆಯನ್ನು ನಮ್ಮ ಚೈತನ್ಯದೊಂದಿಗೆ ಮಾಡಬೇಕು. ಇದುವೇ ಅದರಲ್ಲಿ ನಿಗೂಢವಾದ ದೇವರಹಸ್ಯ. ಶ್ರೀಪಾದರ ಅನುಗ್ರಹದಿಂದ ಸಾಧಕರಿಗೆ ಪಂಚಕೋಶ ಯಾತ್ರೆ ಮಾಡಲು ಶಕ್ತಿ ಲಭಿಸುವುದು. ಆದ್ದರಿಂದಲೇ ಅವರು ಪಂಚಭೂತಗಳಿಗೆ ಸಂಬಂಧಿಸಿದ ಪಂಚಮಹಾಯಜ್ಞಗಳನ್ನು ಅವರ ಯೋಗಶಕ್ತಿಯಿಂದ ಮಾಡುವುದು. ಈ ಯಜ್ಞಗಳಿಗೆ ಚಿಹ್ನೆಯಾಗಿ ಅವರು ಕುರಂಗಡ್ಡೆ ಸಮೀಪದಲ್ಲಿನ ಪಂಚದೇವ್ ಪಹಾಡ್ನಲ್ಲಿ ದರ್ಬಾರ್ ಮಾಡುವುದು ದೈವ ರಹಸ್ಯ ಅನುಷ್ಠಾನ ಮಾಡುವವರಿಗೂ ಯೋಗ ದೃಷ್ಟಿ ಉಳ್ಳವರಿಗೂ ಮಾತ್ರ ಅರ್ಥವಾಗುವುದು. ಉಳಿದ ಸಾಮಾನ್ಯ ಮಾನವರಿಗೆ ಏನೇನು ಅರ್ಥವಾಗದು ಎಂದರು. ಶ್ರೀಪಾದರು ಕಾಶಿಯಲ್ಲಿ ಗಂಗಾ ಸ್ನಾನ ಮಾಡಲು ಗಂಗಾ ಮಾತೆ ಪ್ರತ್ಯಕ್ಷವಾಗಿ ಪ್ರತಿದಿನ ಗಂಗಾ ನದಿ ಸ್ನಾನ ಮಾಡಬೇಕೆಂದು ಕೋರಿದಳು. ಹಾಗೆಯೇ ಮಾಡುವೆನೆಂದು ಶ್ರೀಗಳು ವರವನ್ನಿತ್ತರು. ಗಂಗಾ ಮಾತೆಯ ಚೈತನ್ಯ ಸಹ ಹಾಗೆಯೇ ಪಂಚಕೋಶಗಳಲ್ಲಿರುವುದು. ಅಂದರೆ ಆ ಮಾತೆಯ ಚೈತನ್ಯ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ ಮತ್ತು ಆನಂದಮಯ ಕೋಶಗಳಲ್ಲಿ ಇರುವುದು. ಆಗ ನಾನು, ಮಹಾಶಯರೇ, ಗಂಗಾಮಾತೆ ಜಲಸ್ವರೂಪಿ ಅಲ್ಲವೇ? ಆಕೆಗೆ ಪಂಚಕೋಶ ಹೇಗೆ ಸಾಧ್ಯ ಎಂದೆನು. ಆಗ ಭಾಸ್ಕರ ಪಂಡಿತರು ನಗುತ್ತಾ, ಮಗು, ದೇವತೆಯರು ಮಂತ್ರ ಸ್ವರೂಪಿಗಳು, ಭೌತಿಕ ಸ್ವರೂಪರಲ್ಲ. ಮಂತ್ರಗಳೆಂಬುವವು ಶಬ್ದ ಬ್ರಹ್ಮನ ಶಕ್ತಿರೂಪ. ಗಂಗಾಮಾತೆ ಅಂದರೆ ಶಕ್ತಿ ಸ್ವರೂಪಿ, ಚೈತನ್ಯ ರೂಪದಲ್ಲಿನ ದೇವತೆ ಎಂದು ಅರ್ಥ.
ಆಕೆ ಭೌತಿಕ ರೂಪದಲ್ಲಿರುವ ಗಂಗಾ ನದಿ ಸ್ವರೂಪ ಗಂಗಾ ಭೌತಿಕ ರೂಪದಲ್ಲಿರುವ ಗಂಗಾ ನದಿ ಸ್ವರೂಪಕ್ಕೆ ತದಾತ್ಮ್ಯ ಸ್ಥಿತಿಯಲ್ಲಿರುವ ಅಭಿಮಾನ ದೇವತೆ, ಅಂದರೆ ಚೈತನ್ಯ ರೂಪಿ ದೇವತೆ. ಹಾಗೆಯೇ ಸೂರ್ಯ ಭಗವಾನನೆಂದರೆ ಆಗಸದಲ್ಲಿ ಕಾಣುವ ಸೂರ್ಯ, ಖಗೋಳಕ್ಕೆ ತದಾತ್ಮ ಸ್ಥಿತಿಯಲ್ಲಿರುವ ಚೈತನ್ಯ ರೂಪವಾದ ದೇವತಾ ಸ್ವರೂಪಿ ಎಂದು ಅರ್ಥ. ಮಾನವರಲ್ಲಿ ಜಲತತ್ವವಿರುವುದು. ಆ ಜಲತತ್ವವನ್ನು ಶುದ್ಧಿ ಮಾಡಲು ಶ್ರೀಗಳು ಜಲಯಜ್ಞ ಮಾಡಲು ಸಂಕಲ್ಪ ಮಾಡಿದರು. ಆದ್ದರಿಂದಲೇ ಪ್ರತಿನಿತ್ಯವೂ ಕಾಶಿಯಲ್ಲಿ ಗಂಗಾ ಸ್ನಾನವನ್ನು ಆಚರಿಸಲು ನಿಶ್ಚಯಿಸಿದರು. ಈ ಕಾರ್ಯದಿಂದ ಭೌತಿಕ ರೂಪದಲ್ಲಿರುವ ಜಲವಾಸಿಗಳೆಲ್ಲರೂ ಪವಿತ್ರವಾಗುವವು. ಗಂಗೆ ಮುಂತಾದ ನದಿಗಳೆಲ್ಲವೂ ಪಾಪಾತ್ಮರ ಸ್ನಾನಗಳಿಂದ ಅಪವಿತ್ರವಾಗಿರುವವು. ಮಹಾಪುರುಷರು, ಚೈತನ್ಯ ಸ್ವರೂಪರು, ಪುಣ್ಯ ಪುರುಷರ ನದಿ ಸ್ನಾನದಿಂದ ಆಯಾ ನದಿಗಳು ಪುನಃ ಪವಿತ್ರಗೊಳ್ಳುವವು. ಹೀಗೆ ಪವಿತ್ರ ನದಿಗಳು ಮಲಿನವಾಗಿದ್ದರೂ ತಮ್ಮ ಪವಿತ್ರತೆ ಪುನಃ ಹೊಂದುವವು. ಜಲಯಜ್ಞವನ್ನು ಅವರು ಮಾಡುವುದರಲ್ಲಿನ ಅಂತರಾರ್ಥ ಜೀವರಾಶಿಗಳ ಶರೀರಗಳಲ್ಲಿ ರಸಸ್ವರೂಪದಲ್ಲಿನ ಜಲತತ್ವವನ್ನು ಶುದ್ಧೀಕರಿಸುವುದೇ. ಶ್ರೀಪಾದ ಶ್ರೀವಲ್ಲಭ ಸಾರ್ವಭೌಮರು ತಮ್ಮ ಕೈಚಾಲನೆಯಿಂದ ಮಾತ್ರವೇ ಕೋಟ್ಯಾನುಕೋಟಿ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿ ರಕ್ಷಿಸಿ ಸುಚೈತನ್ಯ ಹೊಂದಿಸಬಲ್ಲ ಸತ್ಯವಾದ ತ್ರಿಮೂರ್ತ್ಯಾತ್ಮಕವಾದ ಶ್ರೀ ದತ್ತ ಪ್ರಭುಗಳು. ಅವರು ಲೀಲಾ ಮಾನುಷ್ಯ ವಿಗ್ರಹಧಾರಿಗಳಾಗಿ ತ್ರೇತಾಯುಗದಲ್ಲಿ ಭರದ್ವಾಜ ಮಹರ್ಷಿಗಳಿಗೆ ಕೊಟ್ಟ ವಾಗ್ದಾನದ ಪ್ರಕಾರ ಭಾರದ್ವಾಜ ಗೋತ್ರದಲ್ಲಿ ಸಾವಿತ್ರ ಕಾಟಕ ಚಯನ ಮಾಡಲಾದ ಪುಣ್ಯ ಸ್ಥಳವಾದ ಪೀಠಿಕಾಪುರದಂದು ಅವತರಿಸಿದರು. ಅವರ ಅವತಾರೋದ್ದೇಶ ಮಹಾಯೋಗಿಗಳನ್ನು, ಮಹಾಸಿದ್ಧರನ್ನು ಮತ್ತು ಮಹಾಪುರುಷರನ್ನು ಅನುಗ್ರಹಿಸಿ ಅವರ ಮೂಲಕ ಧರ್ಮೋದ್ಧಾರಣೆ ಮಾಡುವುದು. ಅವರ ನರಸಿಂಹ ಸರಸ್ವತಿ ನಾಮ ಅವತರಣ ವಾಗ್ದಾನ ಅಕ್ಷರಶಃ ಸತ್ಯವಾಯಿತು. ಈ ದಿವ್ಯ ವಾಗ್ದಾನವನ್ನು ಶಂಕಿಸುವವರನ್ನು, ಶ್ರೀಪಾದ ಅವತಾರವನ್ನು ಅವಹೇಳನೆ ಮಾಡುವವರು ಪಿಶಾಚಿ ಜನುಮ ತಾಳುವರೆಂದು, ಬಲಹೀನರನ್ನು ಮತ್ತು ದುರದೃಷ್ಟವಂತರನ್ನು ಅಂತಹ ಪಿಶಾಚಿಗಳು ಆವಹಿಸುವವೆಂದು ಮತ್ತು ಅವುಗಳಿಗೆ ವಿಮೋಚನೆ ಗಂಧರ್ವ ನಗರದಲ್ಲಿ ತಾನು ಶ್ರೀ ನರಸಿಂಹ ಸರಸ್ವತಿ ಅವತಾರ ತಾಳಿದಾಗಲೇ ಎಂದು ಅನೇಕ ಬಾರಿ ಹೇಳಿರುವರು. ಶ್ರೀಗಳ ದಿವ್ಯ ವಚನಗಳನ್ನು ಶಂಕಿಸುವವರು ಭಯಂಕರ ನರಕ ತಲುಪುವರು. ನೀನು ಬರೆಯಲಿರುವ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತವು ಅಕ್ಷರ ಸತ್ಯ ಗ್ರಂಥ. ಇದು ಅನೇಕ ಭಾಷೆಗಳಿಗೆ ಅನುವಾದಿಸಲಾಗುವುದು. ಈ ಮಹಾಪವಿತ್ರ ಗ್ರಂಥವನ್ನು ಯಾವ ಭಾಷೆಯಲ್ಲಿ ಪಾರಾಯಣ ಮಾಡಿದರೂ ವಿಶೇಷ ಫಲ ಲಭಿಸುವುದು.
ತನ್ನ ಚರಿತಾಮೃತವನ್ನು ಅನುವಾದಿಸುವುದಕ್ಕೆ ಯೋಗ್ಯತೆ ಇರುವವರನ್ನೇ ಆರಿಸಿಕೊಳ್ಳುವನೆಂದು, ಅನುವಾದಿಸುವ ಸಮಯದಲ್ಲಿ ಸಹ ಆ ಕರ್ತನ ಮೇಲೆ ವಿಶೇಷ ಕೃಪಾಶೀರ್ವಾದ ಇರುವುದೆಂದು, ಆ ಗ್ರಂಥವನ್ನು ಪೂಜಾ ಮಂದಿರದಲ್ಲಿಟ್ಟು ಪೂಜಿಸಿದ ಮಾತ್ರಕ್ಕೆ ತನ್ನ ಕೃಪೆ ಲಭಿಸುವುದೆಂದು, ಕಲಿಯುಗದಲ್ಲಿ ಈ ಗ್ರಂಥ ಪಾರಾಯಣದಿಂದ ಸರ್ವ ಶುಭಗಳು ಲಭಿಸಲು ನೆರವಾಗುವುದೆಂದು ಆ ಮಹಾಪ್ರಭುಗಳೇ ಹೇಳಿದರು. ಆದ್ದರಿಂದ ನೀನು ಗ್ರಂಥವನ್ನು ಬರೆಯುವುದು ಎಂಬುದು ಒಂದು ನೆಪ ಮಾತ್ರವೇ. ಶ್ರೀಗಳ ಚರಣಗಳೇ ಈ ಗ್ರಂಥವನ್ನು ನಿನ್ನ ಕೈಯಲ್ಲಿ ಬರೆಸುತ್ತಿವೆ. ಆಗ ನಾನಂದೆನು, ಮಹಾಶಯರೇ, ತಾವು ಹೇಳುವುದು ಸತ್ಯ. ನಾನು ಪಂಡಿತನಲ್ಲ, ಅದರಲ್ಲೂ ವೇದ ವೇದಾಂತ ವಿಷಯಗಳು ಏನೇನೂ ತಿಳಿಯದವನು. ಇಂತಹ ಅಲ್ಪ ಜ್ಞಾನಿಯ ಕೈಯಲ್ಲಿ ಈ ಮಹತ್ಕಾರ್ಯವನ್ನು ಬರೆಸುವುದು ನನಗೆಷ್ಟೋ ಆಶ್ಚರ್ಯವಾಗಿಯೂ ಆನಂದವಾಗಿಯೂ ಇದೆ. ಅದಕ್ಕೆ ಭಾಸ್ಕರ ಪಂಡಿತರು, ಒಟ್ಟಲ್ಲಿ ದತ್ತ ವಿಧಾನವೇ ಅಷ್ಟು. ನಿಷಿದ್ಧ ಪದಾರ್ಥಗಳಿಂದ ರೋಗಗಳನ್ನು ವಾಸಿ ಮಾಡುವುದು, ಅದ್ಭುತ ಕೆಲಸಗಳನ್ನು ಏನೂ ತಿಳಿಯದವರಿಂದ ಮಾಡಿಸುವುದು ಅವರಿಗೆ ನಿತ್ಯ ವಿನೋದ, ದಿವ್ಯ ವಿನೋದ. ಅದೇ ಅವರ ಸ್ವಭಾವ, ಅದು ಅವರ ದಿವ್ಯ ಶಕ್ತಿಗೆ ನಿದರ್ಶನ ಸಹ. ಒಮ್ಮೆ ಒಬ್ಬ ಸನ್ಯಾಸಿ ಕುಕ್ಕುಟೇಶ್ವರಾಲಯಕ್ಕೆ ಬಂದನು. ನರಸಿಂಹವರ್ಮರು, ವೆಂಕಟಪ್ಪಯ್ಯ ಶ್ರೇಷ್ಠಿಗಳು ಚಿಕ್ಕ ಮಗುವಾದ ಶ್ರೀಪಾದರನ್ನು ಒಂದು ಕುದುರೆಯ ಗಾಡಿಯಲ್ಲಿ ಕೂರಿಸಿಕೊಂಡು ಅದೇ ದೇಗುಲಕ್ಕೆ ಬಂದರು. ಆ ಸನ್ಯಾಸಿ ಸ್ವಯಂಭೂ ದತ್ತನ ಆಲಯದಲ್ಲಿ ಧ್ಯಾನದಲ್ಲಿದ್ದರು. ಶ್ರೀಪಾದರು ಶ್ರೇಷ್ಠಿಗಳನ್ನು ಉದ್ದೇಶಿಸಿ, ತಾತ, ಈ ಮೀನುಗಾರನನ್ನು ಇಲ್ಲೇಕೆ ಇರಲು ಬಿಟ್ಟಿರುವಿರಿ ಎಂದು ಪ್ರಶ್ನಿಸಿದರು. ಆಗ ನರಸಿಂಹವರ್ಮ, ಅಣ್ಣ, ಹಾಗೆ ನುಡಿಯಬಾರದು, ಇವರು ಸನ್ಯಾಸಿಗಳು, ಕೋಪ ಬಂದರೆ ಶಪಿಸಬಲ್ಲರು ಎಂದು ಗುಟ್ಟಾಗಿ ಹೇಳಿದರು. ಮೀನುಗಾರನಿಗೂ ಕೋಪ ಬರುವುದೇ? ಮೀನು ವಾಸನೆ ಹೊಡೆಯುತ್ತಿರುವ ಮೀನು ಭಕ್ಷಿಸುವವನನ್ನು ಮೀನುಗಾರನೆನ್ನದೇ ಸನ್ಯಾಸಿ ಎನ್ನಬೇಕೇ ಎಂದರು. ಶ್ರೀಪಾದರು ಮನುಷ್ಯರನ್ನು ಕೋಪಗೊಳಿಸುವ ಸ್ವಭಾವಿ. ಇಷ್ಟರಲ್ಲೇ ಆ ಸನ್ಯಾಸಿ ಕಣ್ತೆರೆದನು. ತನ್ನ ಮೈಯೆಲ್ಲ ಮೀನು ವಾಸನೆ ಇರುವುದನ್ನು ಗಮನಿಸಿದನು. ಆತ ನಿಷ್ಠೆಯ ಸನ್ಯಾಸಿಯೇ. ಶ್ರೀಪಾದರನ್ನು ನೋಡಿದನು. ಆತ ಮನದಲ್ಲೇ ಶ್ರೀ ಭಗವಾನನ ಮತ್ಸ್ಯಾವತಾರವೆಂದರೆ ಏನೋ ಎಂದು ಆಲೋಚಿಸುತ್ತಿದ್ದನು. ಅದಕ್ಕೆ ಯೋಗಪರ ಅರ್ಥವೇನಾದರೂ ಉಂಟೆ ಎಂದು ಯೋಚಿಸುತ್ತಿದ್ದನು. ಆಗ ಶ್ರೀಪಾದರು, ಸ್ವಾಮಿ, ನಿಮ್ಮ ಕಮಂಡಲದಲ್ಲಿ ಚಿಕ್ಕ ಚಿಕ್ಕ ಮೀನುಗಳಿವೆ, ಅವು ಹೇಗೆ ಆನಂದವಾಗಿವೆಯೋ ನೋಡಿ ಎಂದರು.
ಸನ್ಯಾಸಿಗೆ ವಿಶೇಷಾನುಗ್ರಹ. ಸನ್ಯಾಸಿಗೆ ಇವೆಲ್ಲ ಅಯೋಮಯವಾಗಿತ್ತು. ಶ್ರೀಪಾದರು ಸನ್ಯಾಸಿ ಕಣ್ಣುಗಳನ್ನು ನೇರವಾಗಿ ಕಂಡರು. ಆಗ ಆತ ಅಂತರ್ಮುಖನಾದನು. ಯೋಗ ದೃಷ್ಟಿ ಲಭಿಸಿ ತನ್ನ ಶರೀರದ ರಕ್ತನಾಳದಲ್ಲಿ ಮತ್ತು ಇತರ ದ್ರವದಲ್ಲಿ ಚಿಕ್ಕ ಕಣಗಳಿದ್ದ ಹಾಗೆ ಅದು ಮೀನಿನ ಆಕಾರದಲ್ಲಿರುವ ಹಾಗೆಯೂ ತಿಳಿದನು. ಆ ಸಣ್ಣ ಕಣಗಳೇ ಶರೀರದ ವಿವಿಧ ಅನುಭೂತಿಗೆ ಕಾರಣವೆಂದು ಅರಿತನು. ಮೂಗಿಗೆ ವಾಸನೆ ತರುವುದು ಈ ಕಣಗಳೇ ಎಂದು ತಿಳಿದನು. ಹಾಗೆಯೇ ನಾಲಿಗೆಗೆ ತರುವ ರುಚಿಯು ಈ ಮೀನಾಕಾರದ ಕಣಗಳೇ ಎಂದು ಗಮನಿಸಿದನು. ಆಹಾ, ಮತ್ಸ್ಯಾವತಾರದ ಪ್ರಕ್ರಿಯೆ ಎಂದರೆ ಇದಾ ಎಂದು ಆಶ್ಚರ್ಯಪಟ್ಟನು. ಮೂಲಾಧಾರದ ಬಳಿ ಇರುವ ವಾಸನೆ ಕಂಡುಹಿಡಿಯುವ ಈ ಚಿಕ್ಕ ಚಿಕ್ಕ ಕಣಗಳ ಜ್ಞಾನ ಅರಿತರೆ ಪ್ರಪಂಚದ ಎಲ್ಲ ವಾಸನೆಗಳನ್ನು ನಿಯಂತ್ರಿಸಬಲ್ಲ ಶಕ್ತಿ ಆಗುವುದೆಂದರಿತನು. ಆಗ ಬಹಿರ್ಮುಖನಾಗಿ ಮಂದಹಾಸ ಮಾಡಿದನು. ಶ್ರೀಗಳು ಮುಗುಳ್ನಗೆಯಿತ್ತರು. ಆ ಸನ್ಯಾಸಿ ಗುರುಗಳ ಶ್ರೀಚರಣಗಳ ಮೇಲೆ ಬಿದ್ದನು. ಅವರು ಅನುಗ್ರಹಿಸಿದರು. ಆಗ ಸನ್ಯಾಸಿಯ ಮೈ ಸುಗಂಧ ಕಂಪು ತರಲಾರಂಭಿಸಿತು. ಶ್ರೀ ಪರಾಶರ ಮಹರ್ಷಿ ಮತ್ಸ್ಯಗಂಧಿಯನ್ನು ಯೋಜನಾಗಂಧಿಯಾಗಿ ಬದಲಾಯಿಸಿದ ಯೋಗ ಪ್ರಕ್ರಿಯೆ ಇದೆ ಎಂದು ಸನ್ಯಾಸಿ ಅರಿತನು. ಪತಿವ್ರತೆಗಳ ಶರೀರಗಳಿಂದ ಸುವಾಸನೆ ಚಿಮ್ಮುತ್ತಿತ್ತು. ಅದರಿಂದಲೇ ಅವರನ್ನು ಸುವಾಸಿನಿಯರೆಂದು ಕರೆಯುವರು. ಶರೀರದಲ್ಲಿ ಅನುಭೂತಿಗಳೆಲ್ಲವೂ ಸುವಾಸನಾ ಭರಿತವಾದರೆ ಭೌತಿಕವಾಗಿ ಸಹ ಬದಲಾವಣೆಗಳು ಸಂಭವಿಸಿ ಭೌತಿಕವಾಗಿ ಸುವಾಸನೆ ಹೊರಬರುವುದೆಂದು ಆ ಸನ್ಯಾಸಿಗೆ ಶ್ರೀಗಳು ಮೌನವಾಗಿಯೇ ಬೋಧಿಸಿದರು. ಅವರು ದಿವ್ಯ ವಿನೋದರಲ್ಲವೇ? ಆಗ ಶ್ರೀಪಾದರು, ಎಲೈ, ನಿನಗೆ ಮತ್ಸ್ಯಾವತಾರದ ಬಗ್ಗೆ ತಿಳಿದಿದೆ. ದೈವಿ ಪ್ರಕೃತಿಗೆ ಅಸುರಿ ಪ್ರಕೃತಿಗೆ ಕೂರ್ಮಾವತಾರವೇ ಆಧಾರ. ಮಂದರ ಪರ್ವತವನ್ನು ಕೂರ್ಮದ ಮೇಲಿಟ್ಟು ದೇವದಾನವರು ಸಮುದ್ರ ಮಥನ ಮಾಡಿದರು. ನೀನು ಅಂತರ್ಮುಖನಾಗಿ ಕೂರ್ಮವು ತನ್ನ ತಲೆಯನ್ನು ಚಿಪ್ಪಿನಲ್ಲಿ ಅವಿತುಕೊಂಡಂತೆ ಮಹಾಯೋಗಿ ಆಗಬಹುದು. ಇಲ್ಲ ಬಹಿರ್ಮುಖನಾಗಿ ಎಲ್ಲ ದುರ್ಗುಣಗಳನ್ನು ಸೇರಿಸಿಕೊಂಡು ರಾಕ್ಷಸನಾದರೂ ಆಗಬಹುದು. ನೀನು ಬಹಿರ್ಮುಖನೇ ಆದರೆ ಯಾರೋ ಒಬ್ಬರು ನಿನ್ನ ಶಿರಸ್ಸು ಛೇದಿಸಿ ಬಿಡುವರು, ನೀನು ಮರಣಿಸುವೆ. ಸಾಯದಿರಲು ಅಂತರ್ಮುಖನಾಗು. ಯೋಗಾಭ್ಯಾಸ ಮಾಡಿ ಕರ್ಮ ಬಂಧನದಿಂದ ವಿಮುಕ್ತಿ ಹೊಂದಬೇಕು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದ 44ನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.